ಬಂದರು. ಅದಕ್ಕಿಂತ ಮೊದಲೂ ಕೂಡ ಒಂದು ಪೀರಿಯಡಲ್ಲಿ ಬಂದು ಬಾಗಲಕೋಟೆಯಲ್ಲಿ ಸೇವೆ ಮಾಡಿ ಮತ್ತೆ ಹೋಗಿ ಮತ್ತೆ 2000ನೇ ಇಸ್ವಿಯಲ್ಲಿ ಈ ಬಾಗಲಕೋಟೆಗೆ ಬಂದು 2019ನೇ ಇಸ್ವಿವರೆಗೆ 19 ವರ್ಷಗಳವರೆಗೆ, ಅಂದರೆ 20 ವರ್ಷಕ್ಕಿಂತಲೂ ಹೆಚ್ಚು ಈ ಬಾಗಲಕೋಟೆಯಲ್ಲಿ ಸೇವೆ ಮಾಡಿದರು. ಯಾವಾಗ ಪದ್ಮ ಅಕ್ಕೋರ ಪ್ರತಿಯಾಗಿ ಮಧುಬನದಲ್ಲಿ ಭೋಗ ಹಚ್ಚಿದಾಗ ಬಾಬಾವ್ರ ಎದುರುಗಡೆ ಇಮರ್ಜ್ ಮಾಡಿಕೊಂಡು ಬಾಬಾ ಕೇಳಿದ್ರಂತೆ, ನೀ ಇಷ್ಟೆಲ್ಲ ಮಾಡಿ ಅಂತ. ಬಾಬಾಗ ಅಕ್ಕೋರು ಏನು ಹೇಳಿದ್ರು ಅಂದರೆ, ಬಾಬಾ ಇದು ನಿನ್ನ ಫುಲ್ವಾಡಿ ಅಂತ ಹೇಳಿದ್ರಂತೆ. ಅದಕ್ಕೆ ಬಾಗಲಕೋಟೆಯ ಫುಲ್ವಾಡಿ ಇಷ್ಟೊಂದು ಸಮೃದ್ಧಿಯಿಂದ ಇದೆ, ಸಂತುಷ್ಟವಾಗಿದೆ ಅಂತಂದರೆ ಅದಕ್ಕೆ ಆಧಾರ ಮೂರ್ತರು ಯಾರು ಅಂತಂದರೆ ಪದ್ಮಾಕೋರು. ನಾವೆಲ್ಲರೂ ನಾಲ್ಕು ವಿಷಯದಲ್ಲಿ ಜ್ಞಾನ, ಯೋಗ, ಧಾರಣ, ಸೇವೆ ಎಲ್ಲ ವಿಷಯಗಳಲ್ಲಿನೂ ಚೆನ್ನಾಗಿ ಒಂದು ಮುಂದುವರಿತಾ ಇರುವಂತಹ ದಾರಿಯಲ್ಲಿ, ಉನ್ನತಿಯ ದಾರಿಯಲ್ಲಿ ಇದ್ದೇವೆ ಅಂತಂದರೆ ಅದಕ್ಕೆ ಆಧಾರ ಅಂತಂದರೆ ಪದ್ಮಾಕೋರು. ಅದಕ್ಕೆ ಪದ್ಮಾಕೋರಿಂದ ತಾವು ಎಲ್ಲರೂ ಪಾಲನೆ ತಗೊಂಡಿದ್ದೀರಿ. ಯಾರೋ ಅವ್ರು ಇದ್ದಾಗನೇ ಬಂದಿರಿ, ಅವರಂತೂ ಪೂರ್ಣ ರೂಪದಲ್ಲಿ ಪಾಲನೆ ತಗೊಂಡಿದ್ದೀರಿ. ಅಕ್ಕೋರು ಹೋದ್ಮೇಲೆ ಬಂದಿರೋರು ಎಷ್ಟೋ ಜನ ಇದ್ದೀರಿ. ಇದೆ ಈ ಕಡೆ 6 ವರ್ಷದಿಂದ ಈ ಕಡೆ ಬಂದವರು, ಅವರು ಸೂಕ್ಷ್ಮ ರೂಪದಲ್ಲಿ ಪಾಲನೆ ತಗೊಂಡಿದ್ದೀರಿ. ಅಕ್ಕೋರು ನಮ್ಮ ಜೊತೆಗೆ ಸಾಕಾರದಲ್ಲಿ ಇರ್ಲಿಕ್ಕಿಲ್ಲ, ಆದ್ರೆ ಅವ್ಯಕ್ತ ರೂಪದಲ್ಲಿ ನಮ್ಮ ಜೊತೆಗೇನೆ ಇದ್ದಾರೆ. ನಮ್ಮ ಜೊತೆಗೆ ಸಾಥಾಗಿ ನಮ್ಮೆಲ್ಲರಿಗೂ ಪ್ರೇರಣೆ ಕೊಡ್ತಾ, ಶಕ್ತಿಯನ್ನು ಕೊಡ್ತಾ, ಸ್ಫೂರ್ತಿಯನ್ನು ಕೊಡ್ತಾ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೂಪದ ಅನುಭವ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ವೇದಿಕೆಯ ಮೇಲಿರುವಂತಹ ಎಲ್ಲ ಹಿರಿಯ ಸಹೋದರ ಸಹೋದರಿಯರಿಗೆ ಕೇಳ್ತೇನೆ, ಅಂಬಿಕಾ ಯಾರು ಪದ್ಮ ಅಕ್ಕವರ ಜೊತೆಗೆ ತಮ್ಮ ತಾವು ಕಂಡಂತೆ ಪದ್ಮ ಅಕ್ಕನವರು, ಪದ್ಮ ಅಕ್ಕೋರಿಂದ ತಾವೇನು ವಿಶೇಷತೆಯನ್ನು ನೋಡಿದ್ರಿ, ಏನು ವಿಶೇಷತೆಯನ್ನು ಕಲ್ತಿದ್ದೀರಿ ಹಾಗೂ ವಿಶೇಷತೆಯನ್ನು ಅನುಭವ ಮಾಡಿದ್ದೀರಿ ಹಾಗೂ ಅವರಿಂದ ಹೇಗೆ ಪಾಲನೆ ತಗೊಂಡಿದ್ದೀರಿ ಅನ್ನೋದನ್ನು ಹಂಚ್ಕೊಳ್ಳುವಂತಹ ದಿನ, ಅವಕಾಶದ ದಿನ. ನಾವೆಲ್ಲ ಸ್ಮೃತಿ ದಿನವನ್ನು ಆಚರಣೆ ಮಾಡ್ತೇವೆ. ಸ್ಮೃತಿ ದಿನವನ್ನು ಆಚರಣೆ ಮಾಡುವಂತಹ ಉದ್ದೇಶ ಏನು ಅಂತಂದರೆ, ಅವರು ನಮಗೆ ಒಂದು ದಾರಿ ದೀಪ ಆಗಿ ಹೋದರು, ಪ್ರೇರಣಾ ದ್ಯೋತಕ ಆಗಿದ್ರು, ಮಾರ್ಗದರ್ಶಿ ಆಗಿದ್ರು, ನಮಗೆ ಮುಂದುವರಿಸಿರುವಂಥವರು, ಉನ್ನತಿ ಕೊಟ್ಟಂಥವರು, ಪಾಲನೆ ಕೊಟ್ಟಂಥವರು. ಅದಕ್ಕೆ ಕೃತಜ್ಞತೆಯನ್ನು ಅರ್ಪಿಸೋದಕ್ಕೋಸ್ಕರ ನಾವು ಈ ಒಂದು ಸ್ಮೃತಿ ದಿನವನ್ನು ಆಚರಣೆ ಮಾಡ್ತೇವೆ. ಅದಕ್ಕೆ ತಾವೆಲ್ಲರೂ ಹಿರಿಯರು ಒಬ್ಬೊಬ್ಬರಾಗಿ ತಮ್ಮ ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಎರಡೆರಡು ನಿಮಿಷ, ಎರಡೆರಡು ನಿಮಿಷದಲ್ಲಿ ತಮ್ಮ ಅನುಭವವನ್ನು ಹಂಚ್ಕೊಳ್ರಿ. ಅದಕ್ಕೆ ಎಲ್ಲಕ್ಕಿಂತ ಮೊದಲು ಪ್ರಕಾಶಣ್ಣವರು ತಮ್ಮ ಅನುಭವದ ಎರಡು ವಿಚಾರಗಳನ್ನ, ಅಕ್ಕೋರಲ್ಲಿರುವಂಥ ವಿಶೇಷ.
ಶಿವಜಯಂತಿ ಬಗ್ಗೆ ಇವತ್ತು ನಾವು ಕ್ಲಾಸ್ ಕೇಳಿದ್ವಿ. ಯಾವಾಗ ಪರಮಾತ್ಮನ ಸಂಕಲ್ಪ ಇರ್ತದನೋ ಭೂಮಿ ಮೇಲೆ ಹೋಗ್ಬಿಟ್ಟು ಪರಿವರ್ತನೆ ಮಾಡಬೇಕಂತ ಯಾವಾಗ ಅವತರಣೆ ಆಗ್ತಾರೆ, ಆಗಲೇ ನಾವೆಲ್ಲರೂ ಹುಟ್ಕೊಂಡಿದ್ದೀವಿ. ಎಲ್ಲರೂ ಸಹ ಪರಮಾತ್ಮನ ಸಂಕಲ್ಪದಂತೆ ನಾವೆಲ್ಲರೂ ಜನ್ಮ ಪಡೆದಿದ್ದೀವಿ. ಈಗ ಮೊದಲು ಬಂದಿರ್ಬೋದು, ಹಿಂದೆ ಬಂದಿರ್ಬೋದು, ಪುರುಷಾರ್ಥ ಅಂತೂ ಮಾಡ್ತಿದ್ದೀವಿ. ಪುರುಷಾರ್ಥದ ಬಗ್ಗೆ ಬಾಬಾ ಹೇಳ್ತಾರೆ, ಎಲ್ಲವನ್ನೂ ಮರೀರಿ ಅಂತ. ಈಗ ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ಅಕ್ಕವ್ರು ಹೇಳಿದಂತೆ ಬ್ರಹ್ಮ ಬಾಬಾ ಆಗಿರ್ಬೋದು, ಆಗಿ ಹೋಗಿರ್ತಕ್ಕಂಥ ಅನೇಕ ದಾದಿಗಳಾಗಿರ್ಬೋದು. ಈಗ ಸಂಖ್ಯೆ ಹೆಚ್ಚಾದಂತೆ ಹೆಂಗೆ ಬೋಗಿಗಳು ಹೆಚ್ಚಾಗ್ತದನೋ ಆಗ ಇಂಜಿನ್ ಡಬಲ್ ಹಚ್ತಾರೆ ಅಥವಾ ಹೆಚ್ಚು ಇಂಜಿನ್ಗಳನ್ನು ಹಚ್ಚಿ ಅದನ್ನು. ಹಾಗೆ ಪರಮಾತ್ಮ ತಂದೆ ಅಂತೂ ಮೇನ್ ಇಂಜಿನ್ ಇದ್ದೇ ಇದ್ದಾರೆ, ಬ್ರಹ್ಮ ತಂದೆ ಇದ್ದಾರೆ, ಎಲ್ಲ ದಾದಿಗಳಿದ್ದಾರೆ. ಹಾಗೆ ಆಗಿ ಹೋಗಿರತಕ್ಕಂಥ ಅಥವಾ ತಮ್ಮ ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗಿರ್ತಾರೆ. ಹಾಗೆ ಪದ್ಮಾಕ್ ಅವ್ರ ಬಗ್ಗೆ ನಾನು ಹೇಳೋದಾದರೆ, ಅವ್ರಿಗೆ ಆಸೆ ಇತ್ತು ಬಹಳಷ್ಟು ಸೇವಾ ವೃದ್ಧಿ ಆಗಬೇಕು. ಅವರ ಭಾವನೆ ಏನಿತ್ತು ಅಂದರೆ ಎಲ್ಲರನ್ನೂ ಸಹ ಒಂದುಗೂಡಿಸ್ಬೇಕು, ಎಲ್ಲರೂ ನಮ್ಮವರು ಅನ್ನುವಂಥ ಭಾವ ಅವರಲ್ಲಿ ಕಾಣ್ತಿತ್ತು. ಆ ಭಾವನೆಗಳ ಪ್ರತೀಕವೇ ಇವತ್ತು ನಾವು ಇವತ್ತಿದೆ. ಅದಕ್ಕೆ ನಾವು ಸಂತೋಷ ಪಡ್ತಕ್ಕಂಥದ್ದು. ಅವರ ಇಚ್ಛೆಯಂತೆ ಅನೇಕ ಕಾರ್ಯಗಳಾಗಿದೆ. ಅದನ್ನು ನೋಡಿದಾಗ ನಮಗನಿಸ್ತದೆ, ನಾವೆಲ್ಲಿ ಹಿಂದೆ ಹಾಕಿದ್ದೀವಿ. ನಾವು ಪ್ರತಿಯೊಬ್ಬರಿಗೂ ಒಂದು ಆಸೆ ಇರ್ತದೆ, ನಾವು ಶಿಸ್ತು ಮಾಡಬೇಕು ಅಂದರೆ. ಆ ಸಂಕಲ್ಪಗಳು ಬೇಗ ಬೇಗ ಯಾರಿಗೆ ಸಿದ್ಧಿ ಆಗ್ತದಂದ್ರೆ, ಯಾರ ಸಂಕಲ್ಪದಲ್ಲಿ ಎಲ್ಲರ ಪ್ರತಿಯಾಗಿ ಪ್ರೀತಿ ಇರ್ತದನೋ ಅಂಥ ಸಂಕಲ್ಪಗಳು ಯಶಸ್ವಿ ಆಗ್ತದೆ. ನಮ್ಮಲ್ಲಿ ಏನೋ ಯಾವುದೋ ವ್ಯಕ್ತಿಯ ಪ್ರತಿಯಾಗಿ ಸಣ್ಣ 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 ಭಾವನೆಗಳಿರ್ತದೆ, ಇವರು ಹಾಗೆ ಇವರು ಹಾಗೆ, ಇವತ್ತು ಬಾಬಾ ಅದೇ ಹೇಳಿದರು. ಹಾಗೆ ಎಲ್ಲರ ಪ್ರತಿಯಾಗಿ ಪ್ರೀತಿ ಸ್ನೇಹ ಇರತಕ್ಕಂಥದ್ದು ಶಕ್ತಿ ಇದ್ದಾಗಲೇ ನಾವು ಪರಿವರ್ತನೆ ಆಗ್ತೀವಿ ಮತ್ತು ಸೇವೆಯಲ್ಲೂ ಬಹಳಷ್ಟು ಪರಿವರ್ತನೆ ಕಾಣ್ತೀವಿ. ಅಂಥದ್ರಲ್ಲಿ ಪದ್ಮಾಕವರು ಆದರ್ಶ ಆಗಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅದಕ್ಕಾಗಿ ನಾನು ಹೆಚ್ಚು ಹೇಳದೇನೆ ಎರಡೇ ಮಾತುಗಳಲ್ಲಿ ಹೇಳೋದಾದ್ರೆ, ಇವತ್ತು ಅವರ ಭಾವನೆಗಳು ಶ್ರೇಷ್ಠ ಇತ್ತು ಅಂತ ಹೇಳಿ ಇವತ್ತು ನಾವು ಅವರನ್ನು ಭಾವಪೂರ್ಣವಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೀನಿ. ಅವರಿಗೆ ಅದರಂತೆ ನಾವು ಸಹ ಮುಂದುವರಿಯೋಣ. ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದ ಅನುಸಾರವಾಗಿ, ಬಾಬಾ ಹಾಕಿಕೊಟ್ಟಿರ್ತಕ್ಕಂಥ ಅನುಸಾರವಾಗಿ ನಾವು ಮುಂದುವರಿಯೋಣ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಓಂ ಶಾಂತಿ.
ಓಂ ಶಾಂತಿ. ಬಾಬಾ ಸಂದೇಶದಲ್ಲಿ ಹೇಳಿದಂತೆ ಅಕ್ಕೋರ್ಗೆ ಬಾಬರವರು ವತನದಲ್ಲಿ ಒಂದು ತೋಟ ತೋರಿಸಿದ್ರು. ಆಗ ಅಕ್ಕೋರ್ ಕೇಳ್ತಾರ, ಇದೇನು ಅಂತ ಹೇಳಿ. ಬಾಬಾ ಏನಂದ್ರೆ ಅದಕ್ಕೆ, ಇದೆಲ್ಲ ನೀನೇ ಮಾಡಿದ್ದು ಅಂತ. ಅಕ್ಕೋರು ಒಪ್ಕೊಳ್ಳಿಲ್ಲ ಅದನ್ನು. ಬಾಬಾ ಇದೆಲ್ಲ ನಿಂದು ಅಂತ. ಅಂದ್ರೆ ನಿಮಿತ್ತ ಭಾವ ಅಂತಕ್ಕಂಥದ್ದು ಅವರಲ್ಲಿತ್ತು. ಇಷ್ಟೆಲ್ಲ ದೊಡ್ಡದನ್ನು ಬೆಳೆಸ್ಬೇಕಂದ್ರೆ ಅವರಲ್ಲಿ ಒಂದು ಹಿಮ್ಮತ್ತಿತ್ತು ಅಂತ ನಾ ಹೇಳ್ತೀನಿ. ಧೈರ್ಯ ಭಾಳ ಇತ್ತು ಅಕ್ಕೋರ ಹತ್ರ, ಎಲ್ಲದರಲ್ಲಿ ಮುಂದಾಗ್ಬಿಡ್ತಿದ್ರು. ಜೊತೆಗೆ ಯಾವಾಗಲೂ ಖುಷಿಯೊಳಗಿರ್ತಕ್ಕಂಥದ್ದು, ಯಾವ ಕಾರಣಕ್ಕೂ ಅವ್ರು ಖುಷಿಯನ್ನು ಬಿಟ್ಕೊಡ್ತಿರ್ಲಿಲ್ಲ. ಅವ್ರ ಅಂತಿಮ ಸಮಯದಲ್ಲಿ ಸ್ವಲ್ಪ ಅವ್ರಿಗೆ ಲೆಕ್ಕಾಚಾರ ಇತ್ತು ಕರ್ಮದ್ದು. ಲೆಕ್ಕಾಚಾರ ಯಾರನ್ನೂ ಬಿಟ್ಟಿಲ್ಲ, ಕರ್ಮ ಭೋಗ. ಬಾಬಾ ಒಂದ್ಸಲ ವಾಣಿಯಲ್ಲಿ ಹೇಳಿದ್ದು, ಯಾರು ಧರ್ಮರಾಜಪುರಿಗೆ ಹೋಗೋದಿಲ್ಲಲ್ಲ ಅವ್ರು ಇಲ್ಲೇನೆ ಲೆಕ್ಕವನ್ನು ಚುಕ್ತು ಮಾಡ್ಕೊಂಡ್ಬಿಡ್ತಾರಂತ. ಆ ರೀತಿ ಅವರು ಶಾರೀರಿಕವಾಗಿ ಲೆಕ್ಕ ಇತ್ತು, ಅಥವಾ ಬಾಬಾವ್ರ ಇಚ್ಛೆ ಇರ್ಬೋದು, ಇನ್ನೊಂದು ಕಡೆ ಮತ್ತೆ ಸೇವೆಗೆ ಅವರನ್ನು ಕಳಿಸ್ಬೇಕಾಗಿತ್ತು. ಇಲ್ಲಿ ಸೇವೆ ಸಾಕು, ಅವ್ರು ಒಪ್ಪಿಸ್ಬಿಟ್ರು ಇನ್ನೊಬ್ಬರಿಗೆ ಹಾಕೋರಿಗೆ. ಇಷ್ಟು ನಾಗರತ್ನ ಹಾಕೋರು ಶರೀರಕ್ಕೆ ತೊಂದರೆ ಇಟ್ಕೊಂಡು ಇಷ್ಟೆಲ್ಲ ಸೇವೆ ಬೆಳೆಸ್ಬೇಕಂದ್ರೆ ಅಕ್ಕೋರ ಆಶೀರ್ವಾದ ಮತ್ತು ಅವರ ಒಂದು ಶುಭ ಭಾವನೆ ಅವ್ರ ಮೇಲೆ ಇದ್ದಿದ್ದಕ್ಕಾಗಿ ಅವರು ಕೂಡ ಯಾವುದನ್ನು ಲೆಕ್ಕಿಸದೆ ಇಲ್ಲಿ ಅಷ್ಟೇ ಅಲ್ಲ, ನಾವು ಯಾರೇ ಕರಿತೀವಿ, ಯಾವುದೇ ಸೆಂಟ್ರದವರು ಯಾವಾಗ ಕರೆದ್ರೂ ಕೂಡ ಅವ್ರು ಏನು ಮಾಡೋದಿಲ್ಲ, ಒಲ್ಲೆ ಅಂತ ಹೇಳೋದಿಲ್ಲ, ಬಂದು ತಮ್ಮ ಕೈಲಾದ ಸೇವೆಯನ್ನು ಅವರು ಕೊಟ್ಟು ಬರ್ತಾರೆ. ಇದೇ ರೀತಿ ಅಕ್ಕೋರ ಆಶೀರ್ವಾದ ಅವರನ್ನು ಮುಂದುವರಿಸ್ತಾ ಇರಲಿ ಅಂತ ಹೇಳಿ ನಾನು ಇವತ್ತಿನ ದಿನ ಅವರ ಆತ್ಮದ ಪ್ರತಿಯಾಗಿ ಶ್ರದ್ಧಾಂಜಲಿಯನ್ನು ಅರ್ಪಣೆ ಮಾಡ್ತೇನೆ. ಓಂ ಶಾಂತಿ.
ಇವತ್ತಿನ ದಿವಸ ಅಕ್ಕೋರಿಗೆ ನಾವು ನೆನಪನ್ನು ಮಾಡ್ಕೊತೇವೆ. ಅಣ್ಣವರು ಹೇಳಿದಾಗೆ ಮರೀರಿ ಅಂತ ಹೇಳ್ತಾರೆ. ಆದರೆ ಅವರು ನಮಗೆ ಮಾಡಿದಂತಹ ಹಾಕಿಕೊಟ್ಟಂತಹ ಮಾರ್ಗದರ್ಶನವನ್ನು, ಪ್ರೇರಣೆಯನ್ನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನೆನಪು ಮಾಡೋದರ ಸಲುವಾಗಿ ನಾವು ಇವತ್ತು ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ನನಗೆ ಬಹಳಷ್ಟು ಸಮಯ ಅಕ್ಕನವರ ಸಂಪರ್ಕದಲ್ಲಿ ಬರುವಂಥ ಒಂದು ಸೌಭಾಗ್ಯ ಸಿಕ್ಕಿತ್ತು. ಇನ್ನು ನನ್ನ ವೈಯಕ್ತಿಕವಾಗಿ ಜೀವನದಲ್ಲಿ ಅಕ್ಕೋರು ಎಂಥ ಪಾತ್ರ ವಹಿಸಿ ನನ್ನನ್ನು ಬೆಳೆಸಿದರು ಅನ್ನೋದನ್ನು ನೋಡಿದರೆ, ಇವತ್ತಿಗೂ ನಾನು ಏನು ಈಶ್ವರ ವಿಶ್ವವಿದ್ಯಾಲಯದ ಅಥವಾ ಅವರ ಇಚ್ಛೆ ಅನುಸಾರ ಈ ಮಾರ್ಗದಲ್ಲಿ ಏನು ಹೊರಟಿದ್ದೀನೋ ಅದು ಅವರ ಸಂಕಲ್ಪ, ಅವರ ಇಚ್ಛೆ. ನನ್ನ ಪ್ರತಿಯಾಗಿ ಅವರು ಬಹಳಷ್ಟು ಉಚ್ಚ ಭಾವನೆಯನ್ನು ಮುಂದೆ ಹೋಗಬೇಕು ಎನ್ನುವಂಥ ಭಾವನೆಯನ್ನು ಇಟ್ಟುಕೊಂಡಿದ್ದರು. ಹಾಗೆಯೇ ನನ್ನನ್ನು ಕೂಡ ಅವರು ತಯಾರು ಮಾಡಿದರು ಅಂತ ಪ್ರತಿಯೊಂದಕ್ಕೂ ಕೂಡ ಹಿಂಗೆ ನನ್ನ ಮಾತಿನಲ್ಲಿ, ನನ್ನ ನಡತೆಯಲ್ಲಿ, ನನ್ನ ಉಡುಗೆ ತೊಡುಗೆಯಲ್ಲಿಯೂ ಕೂಡ ಅವರು ಲಕ್ಷ್ಯ ವಹಿಸಿ ಅನೇಕ ಸಲ ನನ್ನ ಕಲರ್ ಬಟ್ಟೆ ಸೀರೆಗಳಿದ್ದು ನನ್ನ ಜ್ಞಾನಕ್ಕೆ ಬಂದ ಅವನ್ನೆಲ್ಲ ಸೀರೆಯನ್ನು ಬೇಡ, ಇವನ್ನೆಲ್ಲ ಉಟ್ಕೊಳ್ಳೋದು ಬೇಡ ಅಂತ ಬಿಡಿಸಿದರೆ ನಾನು ಅಷ್ಟೇ ಖುಷಿಯಿಂದ ಅವರ ಹೇಳಿದಂಗೆನೇ ಕೇಳ್ಕೊತ ಬಂದಾಗ ನಮ್ಮಲ್ಲಿ ಒಂಥರ ಆತ್ಮೀಯತೆ, ನಮಗಾಗಿ ಇವರು ಕಾಳಜಿ ಮಾಡ್ತಾರೆ ಎನ್ನುವಂಥ ಆತ್ಮೀಯತೆಯನ್ನು ಇತ್ತು. ಅಕ್ಕೋರು ಮಧುವನದ ಕನೆಕ್ಷನನ್ನು ನನಗೆ ತಂದುಕೊಟ್ರು. ದಾದಿಯವರ ಸಂಪರ್ಕಕ್ಕೆ ಕರ್ಕೊಂಡು ಹೋಗಿ ಅದರಲ್ಲಿಯೂ ಮೋನಿಬೆಯನ್ನು ಅವರು ಭಾಳ ನನ್ನ ನೆನಪಿಸುವಂಗೆ ಅವರ ಸಂಪರ್ಕಕ್ಕೆ ತಂದು ನನ್ನನ್ನು ಈ ಮಾರ್ಗದಲ್ಲಿ ಮುಂದುವರ್ಸೋದಕ್ಕೆ ನಾನು ಅವರು ಕಾರಣೀಭೂತರಾದರು ಅಂತ. ಅಕ್ಕೋರು ನಾನು ಜ್ಞಾನಕ್ಕೆ ಬಂದಾಗ ಅದೇ ವರ್ಷ 2 ವರ್ಷನ ಆಗಿತ್ತು. ಒಂದು ವಾರ 4 ದಿವಸ ಅವಾಗನ ಅಷ್ಟು ಇದರ ಬಗ್ಗೆ ಗಂಭೀರತೆಯನ್ನು ನಾವು ತಗೊಂಡಿರಲಿಲ್ಲ. ಜ್ಞಾನ ಕರೆಕ್ಟು, ಹೋಗೋದು ಬರೋದು ಅಂತಿದ್ವಿ. ನಾನು ಹೋಗದೇ ಇದ್ದಾಗ, ಕ್ಲಾಸ್ಗೆ ಹೋಗದೇ ಇದ್ದಾಗ ಒಂದು ಸಲ ಮನೆಗೆ ಬಂದುಬಿಟ್ರೆ, ಮನೆಗೆ ಬಂದ ಕೂಡಲೇ ನನಗೆ ಭಾಳ ಇಫೆಕ್ಟ್ ಆತ. ಅಂದರೆ ನಾವು ಅವರಿಗೆ ರೆಸ್ಪೆಕ್ಟು, ಪ್ರೀತಿ, ಸ್ನೇಹ, ಗೌರವ ಇತ್ತು. ಅವ್ರು ಬಂದು ಯಾಕ್ರಿ ಬಂದಿಲ್ಲ, ಬರ್ರಿ, ತಪ್ಪಿಸ್ಬೇಡ್ರಿ ಅಂತಂದ ಕೂಡಲೇ ಆವಾಗ ಅವತ್ತು ಅವರಿಗೆ ನಾನು ಮಾತು ಕೊಟ್ಟೆ, ಅಕ್ಕೋರ ನಿಮ್ಮನ್ನು ಇನ್ನು ಮೇಲೆ ಎಂದು ನಮ್ಮನೆಗೆ ಬಂದು ನೀವು ಕ್ಲಾಸಿಗೆ ಬರ್ರಿ ಅಂತ ಹೇಳುವಂಗೆ ನಾನು ಮಾಡೋಂಗಿಲ್ಲ, ಈ ಥರ ಹೇಳಿಸ್ಕೊಳಂಗಿಲ್ಲ ಅಂತ ಏನು ಮಾತು ಕೊಟ್ಟಿದ್ನೋ ಅದೇ ತರಹ ಎಂದಿಗೂ ಕೂಡ ನಾನು ಅಂದಿನಿಂದ ಎಂದಿಗೂ ಕೂಡ ಈ ಜ್ಞಾನ ಮಾರ್ಗದಲ್ಲಿ ಮುಂದುವರಿಯೋದಕ್ಕೆ ನನಗೆ ಪ್ರೇರಣಾದಾಯಕ, ಸ್ಫೂರ್ತಿದಾಯಕ ಆದರು. ಹಾಗೆಯೇ ಅಕ್ಕನವರು ಯಾವ್ಯಾವ ಗುಣಗಳನ್ನು ನಮ್ಮಲ್ಲಿ ತುಂಬಿದಾರೋ, ಅವ್ರು ಯಾವ ರೀತಿಯಾಗಿ ನಡೆದರು ಆ ರೀತಿಯಾಗಿ ಅವಾಗಲೂ ನಡೆದ್ವಿ, ಇನ್ನಾದರೂ ಕೂಡ ಈ ಮಾರ್ಗದಲ್ಲಿ ನಾವು ಮುಂದುವರಿತೇವೆ ಎನ್ನುವಂತಹ ಮಾತನ್ನು ಹೇಳ್ತಾ ನಾನು ಅವರಿಗೆ ಈ ರೂಪದಿಂದ ಭಾವಪೂರ್ಣವಾದಂಥ ಶ್ರದ್ಧಾಂಜಲಿಯನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಜಾನಪದದಲ್ಲಿ ಹೇಳ್ತಾರೆ, ಹೊಳೆಯ ದಂಡೆಯ ಮೇಲೆ ಹಸಿರು ಸೌತೆಯ ಕಾಯಿ, ಹೊಳೆಯ ದಂಡೆಯ ಮೇಲೆ ಎಳೆಯ ಸೌತೆಯ ಕಾಯಿ, ಹರಿಯಂದರೆ ಅಂದರೆ ಹೆಂಗೆ ಹರಿಯಲಿ, ನಿನ್ನ ಮರಿಯಂದರೆ ಹೆಂಗೆ ನಾ ಮರೆಯಲಿ ಎನ್ನುವಂಥ ಮಾತನ್ನು ಆಕೆ ಯಾವುದೋ ರೂಪದಿಂದ ಹೇಳಿದ್ಲು. ನಾನು ಕೂಡ ಇವತ್ತು ಮರೆಯಂದರೆ ಹೇಗೆ ಮರೆಯಲಿ ಅನ್ನುವಂಥ ಮಾತನ್ನು ಹೇಳಿ ಈ ತರಹದ ಅವರು ಮಾಡಿದಂತಹ, ಆಕೆ ಕೊಟ್ಟಂತಹ ಮಾತುಗಳನ್ನು ಮರೆಯದೆ ಜೀವನದುದ್ದಕ್ಕೂ ಕೂಡ ನಾವು ಅವರನ್ನು ಪ್ರೀತಿಯಿಂದ ನಾವು ಸ್ವೀಕರಿಸಿ ಅದರಂತೆ ನಡೆದು ಅವರಿಗೆ ನಾನು ಆ ಸ್ನೇಹದ ಪ್ರತಿಯಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ಓಂ ಶಾಂತಿ.
ಎಲ್ಲರಿಗೂ ಈ ಶುಭ ಸದ್ಗುರುವಾರದ ಶುಭಾಶಯಗಳು. ಪರಂಪಿತ ಪರಮ ಶಿಕ್ಷಕ ಪರಮ ಸದ್ಗುರು ಶಿವತಂದೆಯವರನ್ನು ನನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಈ ಶರನ್ನವರಾತ್ರಿಯ ಮಧ್ಯದಲ್ಲಿ ಇಂದು ನಾವು ನಮ್ಮ ಆತ್ಮೀಯರು, ಬಹಳ ಎಲ್ಲರಿಗೂ ಪ್ರಿಯರು ಆಗಿರುವಂಥ, ನಮ್ಮಿಂದ ಭೌತಿಕವಾಗಿ ಅಷ್ಟೇ ಅಗಲಿರುವಂಥ ಪದ್ಮಾ ಅಕ್ಕನವರ 6ನೇ ಸ್ಮೃತಿ ದಿನದಲ್ಲಿ ನಾವು ಇಂದು ಸೇರಿದ್ದೇವೆ. ಇದು ನಿಜವಾಗಿಯೂ ನಮಗೆ ಒಂದು ರೀತಿಯ ವಿಷಾದ ಅನ್ನಿಸ್ತಾ ಇದೆ. ಮೊನ್ನೆ ತಾನೇ ನಾನು ನಮ್ಮ ಅಕ್ಕವ್ರ ಜೊತೆಗೆ ನೆನೆಸ್ಕೊಂಡೆ. ಇದೇ ಅಕ್ಕವರು, ದೀಪಾ ಅಕ್ಕವರು, ಇಲ್ರಿ ಅಕ್ಕವರು, ಈ ಬಾಗಲಕೋಟೆ ಸೆಂಟ್ರಲ್ಲಿ ಪದ್ಮಾ ಅಕ್ಕವರು ಅಂತ ಇದ್ರು. ಅವ್ರ ಬಗ್ಗೆ ನೀವು ಬಹಳಷ್ಟು ಕೇಳಿದಿರಾ ಅಂತ. ಇಲ್ಲ, ನಾನು ಸ್ವಲ್ಪ ಅವ್ರ ಬಗ್ಗೆ ಕೇಳಿದ್ದೇನೆ. ಇಲ್ಲ, ನೀವು ಬಹಳಷ್ಟು ಕೇಳ್ರಿ, ಬಹಳಷ್ಟು ನಾಗರತ್ನಾಕ್ ಅವರಿಂದ ಕೇಳ್ರಿ. ನಾಗರತ್ನಾಕ್ ಅವರು ಇವತ್ತು ಪದ್ಮಾಕ್ ಅವರಷ್ಟೇ ಸಮರ್ಥವಾಗಿ ಈ ಬಾಗಲಕೋಟೆ ಸೇವಾ ಕೇಂದ್ರವನ್ನ ನಿಭಾಯಿಸಿಕೊಂಡು ಹೋಗ್ಲಿಕ್ಕೆ ಮೇಲೆ ಬಾಬಾ ಇದ್ದಾರೆ ಪರಂಧಾಮದಲ್ಲಿ. ಈ ಬಾಗಲಕೋಟೆಯ ಈ ಭೂಮಿಯ ಮೇಲೆ ಅವರಿಗೆ ಮಾರ್ಗದರ್ಶನವನ್ನು ಪ್ರಾರಂಭದಿಂದಲೂ ನೀಡಿದಂಥವ್ರು ಪದ್ಮಾಕ್ ಅವರು. ಸೊ ಅದಕ್ಕಾಗಿ ಅವರು ಎಲ್ಲರ ಮನದಂಗಳದಲ್ಲಿ ಇದ್ದಾರೆ. ಅವರಲ್ಲಿ ಬಹಳ ಒಳ್ಳೆಯ ಸದ್ಗುಣಗಳು, ನಾವು ಸದ್ಗುಣಗಳನ್ನ ಬಾಬಾರವರ ವಾಣಿಯಲ್ಲಿ ಕೇಳುವುದಷ್ಟು ಕೇಳ್ತೀವಿ. ಅದನ್ನ ಅವರ ಅರ್ಥಶಃ ಅವರಲ್ಲಿ ಬರ್ತಾನೆ ಇದ್ವು ಅಂತ ಅನಿಸ್ತಾ ಇದೆ. ಅವರಲ್ಲಿ ಸದ್ಗುಣಗಳಂದ್ರೆ ಎಲ್ಲರ ಬಗ್ಗೆ ಶುಭ ಭಾವನೆ, ಎಲ್ಲರ ಬಗ್ಗೆ ಪ್ರೀತಿ ಇತ್ತು ಅವ್ರಿಗೆ. ಯಾರ ಬಗ್ಗೆನೂ ಅವರು ಇಲ್ರಿ ಹಂಗೆ ಅಂತ ಅವರು ಎಲ್ಲರನ್ನೂ ಒಂದು ಸಂಘಟನೆಯಲ್ಲಿ ಸೇರಿಸಿ ಅದನ್ನು ಒಂದು ದೊಡ್ಡ ಎಲ್ಲ ಆತ್ಮರನ್ನ ಒಂದು ಸಂಘಟನೆಯಲ್ಲಿ ಸೇರಿಸಿ ಅದನ್ನ ಒಂದು ದೊಡ್ಡ ಮಾಲೆಯನ್ನಾಗಿ ಮಾಡಿ ಆ ಭಗವಂತ ಪರಮಾತ್ಮನಿಗೆ ಕೊರಳ ಮಾಲೆಯನ್ನಾಗಿ ಹಾಕಿ ಹೋದ್ರು ಅವರು. ಅವರನ್ನ ನಾವು ನೆನೆಸ್ಲೇಬೇಕು. ಇವತ್ತು ನಾವು ಈ ಪುರುಷಾರ್ಥದ ಮಾರ್ಗದಲ್ಲಿ ನಡೀತಾ ಇರ್ಬೇಕಾದ್ರೆ ನಾನು ಪದೇ ಪದೇ ಪದ್ಮಾ ಅಕ್ಕವ್ರಿಗೆ ನೆನೆಸ್ಕೊಳ್ತಾ ಇರ್ತೀನಿ. ಅವರಲ್ಲಿ ಒಂದು ದೊಡ್ಡ ಗುಣ ಅಂತಂದ್ರೆ ಆಗಾಗ್ಗೆ ಅವರು ಹಾಸ್ಯ ಪ್ರಜ್ಞೆಯು ಬಹಳ ಚೆನ್ನಾಗಿತ್ತು ಅವರಲ್ಲಿ. ಎಲ್ಲರನ್ನೂ ಸಂಘಟನೆಯಲ್ಲಿ ಸೇರಿಸಿ ಬಾಗಲಕೋಟೆಯಲ್ಲಿ ಅವರು ಒಂದು ಒಳ್ಳೆಯ ಸೇವೆಯನ್ನೇ ಮಾಡಿ ಹೋಗಿದ್ದಾರೆ. ಇಡೀ ಬಾಗಲಕೋಟೆಯ ಮಹಾಜನತೆ ಅವರಿಗೆ ಋಣಿಯಾಗಿರ್ಬೇಕು, ಅಷ್ಟು ಸೇವೆಯನ್ನು ಮಾಡಿ ಹೋಗಿದ್ದಾರೆ. ಮತ್ತು ಇಂತಹ ಒಂದು ಸೇವೆ ಆಧ್ಯಾತ್ಮಿಕ ಒಂದು ಸುಗಂಧವನ್ನ ಎಲ್ಲ ಕಡೆ ಹರಡಬೇಕಾದ್ರೆ ಅವರು ನಿಮಿತ್ತಾಗಿ ಹೋಗಿದ್ದಾರೆ. ಇಂಥ ದೊಡ್ಡ ಸೇವಾ ಕೇಂದ್ರ ನಿರ್ಮಾಣ ಆಗ್ಬೇಕಾದ್ರೆ ಅವರು ಮಾಡಿದಂತಹ ಒಂದು ಸೇವೆ ನಾವು ಯಾರು ಮರೀಲೇಬಾರದು. ಇನ್ನೊಂದು ಒಂದೇ ಒಂದು ದೊಡ್ಡ ವಿಶೇಷತೆಯನ್ನು ನಾನು ತಮ್ಮೊಂದಿಗೆ ಪ್ರಸ್ತುತಪಡಿಸಲಿಕ್ಕೆ ಇಷ್ಟಪಡ್ತೇನೆ. ಅದು ನಾನು ಪದ್ಮಾ ಅಕ್ಕವರಲ್ಲಿ ಕಂಡುಕೊಂಡಂತ ಮಹಾನ್ ವಿಶೇಷತೆ, ಅದು ನನ್ನ ಭಾಗ್ಯ ಅಂತ ತಿಳ್ಕೊಂಡಿನಿ. ಅವರಲ್ಲಿ ಏನು ದೊಡ್ಡ ವಿಶೇಷತೆ ಇತ್ತಂತಂದ್ರೆ ಲೌಕಿಕವನ್ನ ಅಲೌಕಿಕವಾಗಿ ಪರಿವರ್ತನೆ ಮಾಡಿದ್ರು ಅವರು.
ನೋಡಿ, ಇವತ್ತು ನಾವು ಈ ಕ್ಲಾಸ್ನಲ್ಲಿ ಇದ್ದೇವೆ. ಒಂದು 10-20% ಕುಮಾರಿಯರಿದ್ದಾರೆ. ಇಲ್ಲಿ ಬಾಲಬ್ರಹ್ಮಚಾರಿಗಳು, ಕುಮಾರರು ಇದ್ದಾರೆ, ಅಕ್ಕನವರಿದ್ದಾರೆ. ಒಂದು 80% ನಾವು ಒಂದು ಲೌಕಿಕದವರೇ ಇದ್ದೀವಿ. ಇಲ್ಲಿ ಬಾಬಾನ ಮಕ್ಕಳು, ಬಾಬಾ ಇಲ್ಲಿ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ ಮಾಡ್ಲಿಕ್ಕೆ ಬಂದಿದ್ದಾರೆ, ಅವತಾರ ಆಗಿದ್ದಾರೆ. ಇದು ದೊಡ್ಡ ಜವಾಬ್ದಾರಿ. ಇದು ಲೌಕಿಕವನ್ನ ಅಲೌಕಿಕವಾಗಿ ಪರಿವರ್ತನೆ ಮಾಡುವುದೇನೋ, it is a big task. ಅಂಥ ಟಾಸ್ಕನ್ನ ನಮ್ಮ ಪದ್ಮ ಅಕ್ಕನವರು ಸಮರ್ಥವಾಗಿ ಅದನ್ನ ಅವರು ಈಡೇರಿಸಿದ್ದಾರೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಬಹಳ ನನಗೆ ಸಂತೋಷ ಆಗ್ತಾ ಇದೆ. ಯಾರು ಎಷ್ಟೇ ಕಷ್ಟದಲ್ಲಿ ಬಾಬನ ಮನೆಗೆ ಬಂದಾಗ ಅವರು ಪತಿಯನ್ನ ಕಳ್ಕೊಂಡು ಅವರು ಬಂದು ನಾ ಬಾಗಿಲು ಮುಂದೆ ಕೂತಾಗ ನೋಡಿದ್ದೆ, ಎಷ್ಟು ಟೈಮ್ ಕಳೆದು ಅವರನ್ನ ಬಾಬನ ಮಕ್ಕಳನ್ನಾಗಿ ಮಾಡಿ ಅವರು ಕಣ್ಣೀರು ಒರೆಸಿದ್ದಾರೆ. ಎಷ್ಟು ಮಕ್ಕಳಿಗೆ ಅವರು ಆ ಅನಾಥ ಮಕ್ಕಳಿಗೆ ತಮ್ಮ ಮಕ್ಕಳಂತೆ ಅವರನ್ನ ನೋಡಿದ್ದಾರೆ. ಬಾಗಲಕೋಟೆ ಮುಳುಗಡೆ ಒಳಗ ಅವರು ರಾತ್ರಿ ಫೋನ್ ಮಾಡಿದ್ರು, ನೋಡ್ರಿ ಅಲ್ಲಿ ಮುಳುಗಡೆ ಒಳಗೆ ಎಲ್ಲಾರು ಉಪವಾಸ ಕುಂತಾರ, ಮುಳುಗಡೆ ಆಗಿ ಹೋಗೈತಿ, ನಮ್ಮ ಸಂಸ್ಥೆಯಿಂದ ಏನಾದ್ರೂ ಒಂದಿಷ್ಟು ಟಿಫಿನ್ ಆದ್ರೂ ತಗೊಂಡು ಹೋಗೋಣ ಬರ್ರಿ ನೀವು ಎಲ್ಲಾರು ಗಾಡಿ ಇದ್ದವರು ಅಂತ ಅವರಿಗಾಗಿ ಮರುಗುವಂತ ರಾತ್ರಿ 11 ಆಗಿತ್ತು. ಅವತ್ತು ಉಪ್ಪಿಟ್ಟು ಮಾಡಿಕೊಂಡು ಎಲ್ಲಾ ನಿರಾಶ್ರಿತರಿಗೆ ಉಪ್ಪಿಟ್ಟು ಹಂಚಿ ಬಂದಂತ ಮಹಾತಾಯಿ ಅವರು. ಅನ್ನಪೂರ್ಣೇಶ್ವರಿ ಅಂದ್ರೂ ಅಡ್ಡಿ ಇಲ್ಲ. ಇವತ್ತು ನಮ್ಮ ಬಾಗಲಕೋಟೆಯಲ್ಲಿ ಒಂದು ಮೇಲಿಂದ ಮೇಲೆ ಬ್ರಹ್ಮ ಭೋಜನವನ್ನ ಎಲ್ಲ ಅಕ್ಕಂದ್ರು ಉಣಬಡಿಸ್ತಾ ಇದ್ದಾರೆ, ಬಾಬಾ ನಮ್ಗೆ ಉಣಬಡಿಸ್ತಾ ಇದ್ದಾರೆ. ಅದಕ್ಕೆ ಬಹಳ ಪ್ರೇರಕ ಶಕ್ತಿಯಾಗಿ ಆ ಒಂದು ಸತ್ ಸಂಪ್ರದಾಯವನ್ನು ಹಾಕಿದವರು ಆ ಪದ್ಮ ಅಕ್ಕನವರು. ಹಾಗೆ ನಾನು ಮತ್ತೆ ಮತ್ತೆ ಹೇಳ್ತೇನೆ, ಈ ಅಲೌಕಿಕವನ್ನ ಅಲೌಕಿಕವನ್ನಾಗಿ ಪರಿವರ್ತನೆ ಮಾಡುವಲ್ಲಿ ಆ ಒಂದು ಅವರನ್ನ ಪವಿತ್ರ ಮಾರ್ಗದಲ್ಲಿ ನಡೆಸ್ತಾ ಅವರನ್ನ ಶ್ರೇಷ್ಠ ಪುರುಷಾರ್ಥಿಯನ್ನಾಗಿ ಮಾಡ್ತಾ ನಿಜವಾಗಿಯೂ ಸಾಧಾರಣ ನರನನ್ನ ನಾರಾಯಣ ಮಾಡುವಂತಹ, ಸಾಧಾರಣ ನಾರಿಯನ್ನ ಲಕ್ಷ್ಮೀ ಮಾಡುವಂತಹ ಕಾರ್ಯವನ್ನ ಸಮರ್ಥವಾಗಿ ಮಾಡಿ ಹೋಗಿದ್ದಾರೆ. ಅವರಲ್ಲಿ ನಾನು ಕಂಡುಕೊಂಡಿದ್ದಂದ್ರೆ ಬಹಳ ಧೈರ್ಯ ಇತ್ತು ಅಕ್ಕೋರಿಗೆ. ಎಂಥದೇ ಬೇಕಾದ ರೋಗ ಬರ್ಲಿ, ಇವತ್ತು ಹೆಲ್ತ್ ಸಮಸ್ಯೆ ಬರ್ಲಿ, ಏನೇ ಸಮಸ್ಯೆ ಬಂದ್ರು ಸಹಿತ ಬಾಬಾ ಇದಾರಲ್ರಿ, ನಾವ್ಯಾಕೆ ಚಿಂತೆ ಮಾಡೋದು ಅಂತ. ಇದು ನಿಜವಾದಂತ ಜ್ಞಾನ. ನಾವು ನಾವೇ ಮಾಡ್ಕೊಂತೀವಂದ್ರೆ ಅದು ಅಲ್ಲ, ಎಲ್ಲ ಮಾಡಿಸುವಾತ ಕರನ್ ಕರವನ್ ಹಾರ್ ಬಾಬಾ ಇದ್ದಾರೆ, ಪರಮಾತ್ಮ ಇದ್ದಾರೆ. ಅವ್ರಿಗೆ ಒಪ್ಪಿಸಿ ಅವ್ರು ನಿಶ್ಚಿಂತ ಇರ್ತಿದ್ರು. ಅಕ್ಕೋರು ಏನ್ರಿ 120 ಮಂದಿನ ನೀವು ಮೌಂಟ್ ಅಬು ಕರ್ಕೊಂಡ್ ಹೊಂಟ್ರಿ, ಹೆಂಗ್ ಹೊಂಟ್ರಿ ಅಕ್ಕೋರ ಅಂತ ನಾವ್ ಅಂದಾಗ, ಇಲ್ಲ ನಾವೇನ್ ನಮ್ ಹೆಗಲ ಮೇಲೆ ಕರ್ಕೊಂಡ್ ಹೋಗ್ತೀವೇನ್ರಿ, ಬಾಬಾ ಕರ್ಕೊಂಡ್ ಹೋಗ್ತಾರೆ. ಈ ರೀತಿ ನಿಮಿತ್ತ ಭಾವದಿಂದ ಸಮರ್ಥತೆಯಿಂದ ಅವರು ಎಲ್ಲರನ್ನ ಮುನ್ನಡೆಸಿದ್ದಾರೆ. ಅವರು ಎಲ್ಲೇ ಜನ್ಮ ಎತ್ತಿರ್ಲಿ, ಅವರ ಒಂದು ಜನ್ಮ ಸುಖಮಯವಾಗಿರ್ಲಿ, ಅವರು ದಾರಿ ಹೂವಿನ ದಾರಿ ಆಗಿರ್ಲಿ ಅಂತ ಹಾರೈಸಿ ಅವರ ದಾರಿಯಲ್ಲಿ ನಡೆಯೋಣ, ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಹಾರೈಸ್ತಾ ಅವರಿಗೆ ನನ್ನ ನುಡಿ ನಮನಗಳನ್ನ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಇಡ್ತೇನೆ.
ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ, ಶಾಂತಕ್ಕರಿಂದ ಕರೆಯಾರ. ಆದ್ರೆ ಪದ್ಮ ಅಕ್ಕೋರು ನಾಲ್ಕು ಸಕರಿಂದ ನಾವು ಪಾರಾಯಣ ತಗೊಂಡಿವಿ. ಇಷ್ಟ ಹೇಳಿ ಖುಷಿ ಪಡ್ತೀನಿ.
ಮಾಡಿದ್ರು ಅವರೆಲ್ಲ.
ಓಂ ಶಾಂತಿ. ಪದ್ಮಾಕರು ನಾವು ಕೂಡಿ ಬಾಬಾ ಮೂರು ಅಂದದ್ದು ಬಾಗೇವಾಡಿಯಲ್ಲಿ. ಆದರೂ ನಮ್ಗಿಂತ ಅವರು ಲೇಟಾಗಿ ಬಂದಾರ. ಆದರೂ ಆಗಿಂದ ಇಲ್ಲಿವರೆಗೆ ನಮ್ಮದು ಅವ್ರದ್ದು ಒಡನಾಟ, ಒಂದೇ ತಾಯಿ ಮಕ್ಕಳು, ಒಂದೇ ತಂದೆ ಮಕ್ಕಳ ಥರನೇ ಇದ್ದೀವಿ. ಬಹಳ ನಮಗೆ ಸಹಯೋಗ ಕೊಟ್ಟಾರ ಪದ್ಮಾಕರು. ಎಲ್ಲದಕ್ಕೂ ಮುಂದಿರ್ತಿದ್ರು. ಏನು ಈ ಕಟ್ಟಡ ಕಟ್ಟಬೇಕಾದ್ರೂ ಯಾವ ಹೊತ್ನ್ಯಾಗ ಅವ್ರಿಗೆ ಯೋಗ ಮಾಡಕ್ಕೆ ಬಾ ಅಂತಿದ್ರು, ಆ ಹೊತ್ನ್ಯಾಗ ಬರಲೇಬೇಕು ನಾವು. ಅಕ್ಕೋರು ಹೊತ್ತಾಗೈತಿ ಈಗ ಯಾವಾಗ ಅಂದ್ರೆ ಏನಿಲ್ಲ, ಬರ್ಬೇಕಂದ್ರೆ ಬರ್ಬೇಕು ಅಂತ ಹೇಳಿ ಬಂದು ಕರ್ಕೊಂಡು ನಮ್ಮನ್ನ ಎಲ್ಲವನ್ನು ಮುಂದುವರ್ಸಿದ್ರು ಪದ್ಮಾಕ್ಕವರು. ನನಗೆ ತಾಯಿ ಸಮಾನ ಇದ್ರು ಅವ್ರು, ಸಣ್ಣವ್ರು ಆದ್ರೂ ಚಿಂತಿಲ್ಲ. ನನಗೇನು ಸುಖ ದುಃಖ ಬಂದರೂ ಅವ್ರ ಮುಂದೆ ಎಲ್ಲ ಹೇಳ್ಕೊತಿದ್ದೆ. ಎಲ್ಲದಕ್ಕೂ ನನಗೆ ಧೈರ್ಯ ಕೊಟ್ಟು ಮುಂದೆ ನಡೆಸಿದ್ರು. ಅವರಿಂದ ನಾನು ಬೇಕಾದಷ್ಟು ಕಲ್ಕೊಂಡಿನಿ. ಈಗಾದರೂ ಅವ್ರದ್ದು ನೆನಪಾಗ್ತೈತಿ. ಎಲ್ಲದಕ್ಕೂ ತಯಾರು ಮಾಡಿಬಿಟ್ಟು ಹೋಗ್ಯಾರ. ಅವ್ರ ಮುಖಾಂತರ ನಾವು ಅವ್ರನ್ನ ಕಾಣ್ತೀವಿ. ಓಂ ಶಾಂತಿ.
ಪದ್ಮಾಕರನ್ನ ನಾನು ಕಂಡದ್ದು ಅಂತಂದರೆ 12 ವರ್ಷದಿಂದ ಅವರ ಸಂಪರ್ಕದಲ್ಲಿ ಬಂದ್ವಿ. ಆದರೆ ನಾನು ಜ್ಞಾನದೊಳಗೆ ಬಂದು 25 ವರ್ಷ ಆಗಿದ್ದರೂ ಕೂಡ ನನಗೆ ಅಷ್ಟೊಂದು ಈ ಜ್ಞಾನದ ಬಗ್ಗೆ ಇನ್ನೂ ಆಳವಾಗಿ ಇದು ಇರಲಿಲ್ಲ. ಅವರ ಅಂಗ ಸಂಘದಲ್ಲಿ ಬಂದ ಮೇಲೆ ನಾನು ಭಾಳಷ್ಟು ಜ್ಞಾನದಲ್ಲಿ ಆಳವಾಗಿ ಚಿಂತನೆ ಮಾಡೋದಾಗಲಿ, ಯೋಗ ಮಾಡೋದಾಗಲಿ ಅವರಿಂದ ಕಲಿತೆ. ಅವರು ಭಾಷಣಗಳನ್ನು ಹೆಚ್ಚು ಮಾಡ್ತಾ ಇರಲಿಲ್ಲ ಅಕ್ಕೋರು. ಅವ್ರು ಏನು ಮಾಡ್ತಿದ್ರು ಅಂದರೆ ಯೋಗದಲ್ಲಿ ಬಹಳಷ್ಟು ಸ್ಟ್ರಾಂಗ್ ಆಗಿರ್ತಿದ್ರು. ಯೋಗದ ಮೇಲೆ ಪೀಠಕ್ಕೆ ಕುಂತರು ಅಂತಂದರೆ ಅಶರೀರಿಯನ್ನು ಒಂದು ಸೆಕೆಂಡ್ನಲ್ಲಿ ಅಶರೀರಿ ಸ್ಥಿತಿಯನ್ನು ತರ್ತಿದ್ರು. ಅವರು ಎಲ್ಲರನ್ನೂ ಕೂಡ ಅಶರೀರಿ ಸ್ಥಿತಿಯಲ್ಲಿ ಹೋಗುವಂಥ ಅಭ್ಯಾಸವನ್ನು ಅಕ್ಕೋರು ಕಲಿಸ್ತಿದ್ರು. ಆ ಅಭ್ಯಾಸವನ್ನು ನಾನು ಅವರಿಂದ ಕಲಿತೆ. ಅಲೌಕಿಕ ಜೀವನವನ್ನು ಹೆಂಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ಅವರಿಂದ ಭಾಳಷ್ಟು ಮಂದಿ ಕಲ್ತಿದ್ದೀವಿ. ಅವರಿಗೆ ಒಂದು ಸಲ ಆರಾಮಿಲ್ಲದಾಗ ದವಾಖಾನೆಯಲ್ಲಿ ಅಡ್ಮಿಟ್ ಮಾಡಿದಾಗ ಬಾಗೇವಾಡಿಗೆ ಹೇಗೆ ಕಳಿಸ್ತೀವ್ರಿ ಅಕ್ಕೋರೆ ಅಂತಂದರೆ, ಯಾಕೆ ನನ್ನ ದೈವಿ ಪರಿವಾರದ ಮಗು ನಾನು ಲೌಕಿಕ ಅಲ್ಲ, ನನ್ನನ್ನು ಅಲ್ಲಿಗೆ ಯಾಕೆ ಹೇಳಿ ಕಳಿಸ್ತೀರಿ ಅಂತ ಅಕ್ಕೋರು ನಮ್ಗೆ ಹೇಳೋದಕ್ಕೂ ಕೂಡ ಬಿಡಲಿಲ್ಲ. ಅಷ್ಟೊಂದು ಅಲೌಕಿಕವನ್ನು ಶರೀರದ ತೊಂದರೆ ಆದಾಗಲೂ ಕೂಡ ಅವ್ರು ಏನು ಮಾಡ್ತಿದ್ರು, ಅಲೌಕಿಕ ಪರಿವಾರದೊಂದಿಗೆ ಪ್ರೀತಿ ಇಟ್ಟೇ ವಿನಃ ಅವರು ಲೌಕಿಕದಲ್ಲಿ ಅವರು ಎಂದೂ ಕೂಡ ಹೋಗ್ತಾ ಇರಲಿಲ್ಲ. ಅವರನ್ನು ಈ ರೀತಿಯಾಗಿ ನಾವು ಫಾಲೋ ಮಾಡಿ ಯಾರೆಲ್ಲ ಎಷ್ಟೆಲ್ಲ ಪ್ರವೃತ್ತಿ ಮಾರ್ಗದಲ್ಲಿ ಇದ್ದೀವಿ, ಜೀವನವನ್ನು ಅಲೌಕಿಕ ಮಾಡಿಕೊಂಡು ನಾವು ಕೂಡ ಆ ರೀತಿಯಾಗಿ ಪರಮಾತ್ಮನಿಗೆ ಪ್ರಿಯರಾಗಬೇಕಾಗಿದೆ. ಅಶರೀರಿ ಸ್ಥಿತಿಯ ಅನುಭವವನ್ನು ಮಾಡಬೇಕು ಅಂದಾಗ ಅವರು ಎಲ್ಲೇ ಇದ್ದರೂ ಕೂಡ ಆತ್ಮಕ್ಕೆ ಖುಷಿ ತೃಪ್ತಿ ಸಿಗುತ್ತೆ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ.